ನಮಸ್ಕಾರ, ಅರಿವು ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ ಬೆಂಗಳೂರಿನ ನಿರ್ಮಾಪಕರಲ್ಲಿ ಒಬ್ಬರಾದ, ನಗರ ನಿರ್ಮಾಪಕರಲ್ಲಿ ಒಬ್ಬರಾದ ಮತ್ತು ಅತ್ಯಂತ ಹೆಸರಾದ ಎಲೆ ಮಲ್ಲಪ್ಪ ಶೆಟ್ಟರ ಮನೆತನದವರನ್ನ ಸಂದರ್ಶಿಸುವ ಸೌಭಾಗ್ಯ ನನ್ನದು. ಜೊತೆಗೆ ಅದನ್ನೆಲ್ಲ ನಿಮಗೆ ಉಣಬಡಿಸುವ ಭಾಗ್ಯ ಕೂಡ ಅರಿವು ಚಾನೆಲ್ದು. ಯಾರು ಡಿ ವಿ ಗುಂಡಪ್ಪನವರ ಜ್ಞಾಪಕ ಚಿತ್ರಶಾಲೆಯನ್ನು ಓದಿದ್ದೇವೆ ಅಥವಾ ಬೆಂಗಳೂರು ನಗರವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು ಅನ್ನೋ ಕುತೂಹಲದಿಂದ ಹೊರಟಿದ್ದೇವೆ. ನಾವು ಸಂಸ್ಕೃತಿಯ ಚರಿತ್ರಕಾರರೋ ಅಥವಾ ಚರಿತ್ರೆಯಲ್ಲಿ ಸಂಸ್ಕೃತಿಯನ್ನ ಹುಡುಕೋರಾದ್ರೂ ಕೂಡ ನಮಗೆ ಒಂದು ವ್ಯಕ್ತಿತ್ವ ಎದ್ದು ಕಾಣುವಂಥದ್ದು ಬೆಂಗಳೂರು ನಗರದ ನಿರ್ಮಾಪಕರಲ್ಲಿ ಎಲೆ ಮಲ್ಲಪ್ಪ ಶೆಟ್ರು, ಪುಟ್ಟಣ್ಣ ಶೆಟ್ರು, ದೊಡ್ಡಣ್ಣ ಶೆಟ್ರು ಇವರೆಲ್ಲರ ಜೊತೆ ಮಹನೀಯರಾಗಿ ಎದ್ದು ನಿಲ್ತಾರೆ. ನಮಗೆ ಇವತ್ತಿಗೂ ಆದರ್ಶಪ್ರಾಯರಾಗಿದ್ದಾರೆ. ಈ ಎಲೆ ಮಲ್ಲಪ್ಪ ಶೆಟ್ರ ಮನೆತನದವರ ಪರಿಚಯವನ್ನ ನನಗೆ ಮಾಡಿಕೊಟ್ಟದ್ದು ಗುಂಡಪ್ಪನವರ ಪುಸ್ತಕ ಮೊದಲಿಗೆ. ಅದಾದ್ಮೇಲೆ ನಾನು ಶತಾವಧಾನಿ ಗಣೇಶ್ ಅವ್ರ ಜೊತೆನೂ ಅನೇಕ ಸಲ ಈ ಜ್ಞಾಪಕ ಚಿತ್ರಶಾಲೆಯನ್ನ ಕುರಿತು ಮಾತನಾಡ್ತಾ ಇದ್ದೆ. ಅವರು ಬಹಳ ಪ್ರೀತಿ ಅಭಿಮಾನದಿಂದ ಮಲ್ಲಪ್ಪ ಶೆಟ್ಟರ ಬಗ್ಗೆ ಮಾತನಾಡ್ತಾ ಇದ್ರು. ಇದಕ್ಕೆ ಪೂರಕವಾಗಿ ಇದ್ದಕ್ಕಿದ್ದಾಗೆ ಒಂದಿನ ನಮ್ಮ ಧರ್ಮಿ ಧರ್ಮೇಂದ್ರ, ನಿಮ್ಗೆಲ್ಲ ಪರಿಚಯ ಯೂಟ್ಯೂಬ್ನಲ್ಲಿ, ಆತ ಕೂಡ ಬಹಳ ಬಹಳ ಪ್ರಯೋಜನಕಾರಿಯಾದಂತಹ ಚರಿತ್ರೆಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ಮಾಡ್ತಾ ಇರ್ತಾರೆ. ಅವರು ಈ ಎಲೆ ಮಲ್ಲಪ್ಪ ಶೆಟ್ಟರ ಬಗ್ಗೆ ಒಂದು ಚಿಕ್ಕ ಪುಸ್ತಕ ಬಂದಿದೆ ರಘು ಅಂತ ನನಗೆ ಫೋನ್ ಮಾಡಿ ಹೇಳಿದ್ರು. ಮತ್ತೆ ಯೂಟ್ಯೂಬ್ ಅಂದ್ರಲ್ಲಿ ಅವರು ಚಾನಲ್ ಅವರ ಒಂದು ಎಪಿಸೋಡಲ್ಲಿ ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ರು. ಅವರ ಜೀವನವನ್ನ ಅವರ ಬಾಯಿಂದನೇ ಕೇಳಬೇಕು, ಅವರ ಸಾಹಿತ್ಯ ಸೇವೆಯನ್ನ ಕೂಡ ಅವರ ಬಾಯಿಂದನೇ ಕೇಳಬೇಕು, ಅವರ ವಚನಗಳನ್ನು ಕುರಿತು ಅವರು ಮಾಡಿರ್ತಕ್ಕಂಥ ಅಧ್ಯಯನಗಳು, ಗ್ರಂಥಗಳು, ಸಾಧನೆಗಳು ಇವೆಲ್ಲ ಅಮೋಘವಾದದ್ದು. ಇಂತಹ ಒಂದು ಚೇತನವನ್ನ ತಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ತಮಗೂ ಸ್ವಾಗತ ಅಮ್ಮ, ನಿಮಗೆ ನಮ್ಮ ಅರಿವು ಚಾನೆಲ್ಗೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ ಅಮ್ಮ. ಅಮ್ಮ, ನಾವು ತುಂಬಾ ಕೇಳಿದ್ದೀವಿ ಎಲೆ ಮಲ್ಲಪ್ಪ ಶೆಟ್ಟರ ಬಗ್ಗೆ, ಆದ್ರೆ ಅವರ ಮನೆತನದಲ್ಲಿ ನೀವು ಹೇಗೆ ಬಂದು ತೊಡ್ಕೊಂಡ್ರಿ ಅಂದ್ರೆ ನೀವು ಎಷ್ಟನೇ ತಲೆಮಾರಿನವರು, ಎಲೆ ಮಲ್ಲಪ್ಪ ಶೆಟ್ಟರು ನಿಮ್ಗೆ ಏನಾಗ್ಬೇಕು ಆದ ಒಂದು ಇದರಲ್ಲಿ ವಾವೆ ವರ್ಷೆ ಸಂಬಂಧದಲ್ಲಿ, ಮತ್ತೆ ಅವರ ಅವರ ಒಂದು ಜೀನ್ಸ್ ಜೆನೆಟಿಕ್ ಇದು ನಿಮ್ಮ ವಂಶಾವಳಿಯಲ್ಲಿ ಹೇಗೆ ಹರ್ಕೊಂಡು ಬಂದಿದೆ, ಇದ್ರ ಬಗ್ಗೆ ಒಂಚೂರು ಹೇಳಿ.
ಎಲೆ ಮಲ್ಲಪ್ಪ ಶೆಟ್ರು ನಮ್ಮ ಯಜಮಾನರಿಗೆ ನಾಲ್ಕನೇ ತಲೆಮಾರಿನವರು, ಹಿಂದಿನವರು.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ನನ್ನ ತಂದೆ ಗುಬ್ಬಿ ವಾಣಿ ಫ್ಯಾಮಿಲಿಯವರು.
ಹ್ಮ್
ಆ ಗುಬ್ಬಿ ವಾಣಿ ಫ್ಯಾಮಿಲಿಗೂ ಎಲೆ ಮನೆತನಕ್ಕೂ ಅನೇಕ ತಲೆಮಾರುಗಳಿಂದ ಹೆಣ್ಣು ಕೊಡೋದು ತರೋದು ಆ ಥರ ಸಂಬಂಧಗಳಿತ್ತು.
ಹ್ಮ್
ನನ್ನ ಅತ್ತೆ, ನಮ್ಮ ಯಜಮಾನ್ರ ತಾಯಿ ನಮ್ಮ ಫ್ಯಾಮಿಲಿಯವರು, ನನ್ನ ತ ತವರು ಮನೆ ಫ್ಯಾಮಿಲಿಯವರು.
ಹ್ಮ್ ಹ್ಮ್
ನನ್ನ ತಂದೆಗೆ ಸೋದರತ್ತೆ ಆಗಬೇಕು ಆಕೆ.
ಹ್ಮ್
ಹಾಗಾಗಿ ನಮ್ಮ ಆವಾಗೆಲ್ಲ ಮದುವೆ ಸಂಬಂಧಗಳು ಸ ತುಂಬ ಸಣ್ಣ ಸರ್ಕಲಲ್ಲೇ ನಡೀತಾ ಇದ್ದಿದ್ದು, ಈಗಿನಷ್ಟು ವಿಶಾಲವಾಗಿರಲಿಲ್ಲ ಸರ್ಕಲ್ಲು. ಹಾಗಾಗಿ ನಮ್ಮ ಯಜಮಾನ್ರು ನಮ್ಮ ತಂದೆಗೆ ಸೋದರತ್ತೆ ಮಗ.
ಹ್ಮ್
ಹಾಗಾಗಿ ಅವರಿಗೆ ನಾನು ಮದುವೆ ಮಾಡಿಕೊಡ್ಬೇಕು ಅನ್ನೋದು ಅವರಿಗೆ ಚಿಕ್ಕ ಹುಡುಗರಿಂದ ಅವರನ್ನ ನೋಡಿದ್ದು. ಹಾಗಾಗಿ ನಾನು ಇವ್ರ ಮನೆಗೆ ನನಗೆ ಮದುವೆ ಮದುವೆ ಆದಾಗ ಹದಿನಾರು ವರ್ಷ. ಇವಾಗಿನ ರೀತಿ ಒಳಗೆ ಮದುವೆ ಅಂದ್ರೆ ಏನು ಗೊತ್ತಿರಲಿಲ್ಲ ಆ ಟೈಮಲ್ಲಿ. ಹಾಗಾಗಿ ಈ ಮನೆಗೆ ಬಂದು ಸೇರಿದೆ ನಾನು.
ಹ್ಮ್ ಅಂದ್ರೆ ಈ ಮನೆ ಸೊಸೆ ನೀವು, ಎಲೆ ಮಲ್ಲಪ್ಪ ಶೆಟ್ರು ಸೊಸೆ,
ಅವರ ಹೌದು ಸೊ ಅದೇ ಅವರ
ಐದನೇ ತಲೆಮಾರಿನ ಸೊಸೆ, ನಾಲ್ಕನೇ ತಲೆಮಾರಿನ ಸೊಸೆ.
ನಾಲ್ಕನೇ ತಲೆಮಾರು. ನಮ್ಮ ಯಜಮಾನ್ರಿಗೆ ಮುತ್ತಾತ ಅವರು, ಮುತ್ತಾತ.
ಓ ಹ್ಮ್
ಒಂದು ಹೇಳಬೇಕು ಅಂದರೆ ಎಲೆ ಮಲ್ಲಪ್ಪ ಶೆಟ್ರಿಗೆ ಗಂಡು ಮಕ್ಳು ಇರಲಿಲ್ಲ, ಅವರಿಗೆ ಮೂರು ಜನ ಹೆಣ್ಮಕ್ಳು.
ಹ್ಮ್ ಹ್ಮ್
ಆ ಅದರಲ್ಲಿ ಒಬ್ಬರು ಚಿಕ್ಕ ವಯಸ್ಸಲ್ಲಿ ಹೋದ್ರೇನೋ, ಇನ್ನಿಬ್ರನ್ನ ಈ ವಾಣಿ ಫ್ಯಾಮಿಲಿಗೆ ಕೊಟ್ಟಿದ್ರು.
ಹ್ಮ್
ಅವರು ಯಾರು ಮಕ್ಕಳು ಮೊಮ್ಮಕ್ಕಳು ಅಷ್ಟೇನು ಇದಾಗಲಿಲ್ಲ. ಇವಾಗ ಯಾರಿದ್ದಾರೆ ಅಂತನೂ ಗೊತ್ತಿಲ್ಲ, ಎಷ್ಟೋ ತಲೆಮಾರುಗಳೇ ಕಳೆದೋಯ್ತಲ್ಲ.
ಹ್ಮ್
ಹಾಗಾಗಿ
ನೀವು ಎಲ್ ಎಂ ಮಲ್ಲಪ್ಪ ಶೆಟ್ಟರ್ ಬಗ್ಗೆ ನಮ್ಗೆ ಒಂದು ಚಿಕ್ಕ ಪುಸ್ತಕ ಕೊಟ್ಟಿದ್ದೀರಾ, ಅದರಲ್ಲಿ ಉಲ್ಲೇಖ ಮಾಡ್ತೀರಾ ಅವರು ನಮ್ಮ ಕಾಡುಮಲ್ಲೇಶ್ವರ ದೇವಸ್ಥಾನವನ್ನು ನೋಡಿದ್ದು, ಅದ್ರ ಬಗ್ಗೆ ಒಂಚೂರು ಹೇಳಿಮ್ಮ.
ಹ್ಞೂ ಅಲ್ಲ, ಇದು ನಾನು ಬರೆದಿದ್ದು ಆ ಪುಸ್ತಕ.
ಹ್ಮ್
ನಾನು ಅದನ್ನು ಬರೆಯೋಕ್ಕೂ ಒಂದು ಕಾರಣ ಆಯಿತು. ನಾನು ಬರವಣಿಗೆ ಮಾಡ್ತೀನಿ, ನಾನೊಬ್ಬ ಗಾಯಕಿ ಆಗ್ತೀನಿ, ಗಮಕಿ ಆಗ್ತೀನಿ, ಸಾಹಿತಿ ಆಗ್ತೀನಿ, ಯಾವ ಕನಸು ಗುರಿ ಇರಲಿಲ್ಲ ನನಗೆ, ಯಾವ ಕನಸು ಇರಲಿಲ್ಲ. ಹಾಡೋದ್ ಮಟ್ಟಿಗೆ ಚಿಕ್ಕ ಹುಡುಗಿಯಿಂದನೂ ನನ್ನ ತಂದೆಗೆ ಸಾಹಿತ್ಯ ಸಂಗೀತ ಎರಡಕ್ಕೂ ತುಂಬ ಇಂಟ್ರೆಸ್ಟ್, ತುಂಬ ಇಂಟ್ರೆಸ್ಟ್. ಅಂದರೆ ನನ್ನ ತಂದೆದೇ ಮೊದಲೊಂದು ಸ್ವಲ್ಪ ಅವ್ರ ವಿಷಯ ಹೇಳಬೇಕು ಅಂದರೆ, ನಮ್ಮ ತಂದೆ ತಾತ, ತಂದೆಗೆ ತಂದೆ, ನಮ್ಮ ತಂದೆ ಹುಟ್ಟಿ ಹತ್ತನ್ನೆರಡು ದಿನದಲ್ಲೇ ಪ್ಲೇಗ್ ಹಾಕಿ ಸತ್ತೋದ್ರಂತೆ ನಮ್ಮ ತಾತ.
ಹ್ಮ್ ಓ
ಅವರು ಅಶುಕವಿತ್ವ ಬರೀತಾ ಇದ್ರಂತೆ.
ಹ್ಮ್
ಅವ್ರು ಗುಬ್ಬಿಯವರು, ಗುಬ್ಬಿಲಿ ಅವ್ರದ್ದು ಫ್ಯಾಮಿಲಿ ಬದುಕಿ ಬಾಳಿದ್ದು.
ಹಾ
ಹಾಗಾಗಿ ನಮಗೆ ಇನ್ಷಿಯಲ್ ಜಿ ವಿ ಅಂತಿದೆ, ಗುಬ್ಬಿ ವಾಣಿ ಜಯ ರಾಜಶೇಖರ್ ನಾನು.
ಹ್ಮ್ ಓಹೋ.
ಹಾಗೆ
ಆದ್ರೆ ಶ್ರೀಮ ಶಿವಮೊಗ್ಗದ ಜೊತೆನೂ ನಿಮಗೆ ನಟ್ ನಂಟಿದೆ.
ಅಲ್ಲ, ಅದಕ್ಕೆ ಒಂದು ಕಾರಣ ಇದೆ. ನನ್ನ ತಂದೆಗೆ ತಂದೆ ಹತ್ತನ್ನೆರಡು ದಿನದ ಮಗು ಇದ್ದಾಗಲೇ ತೀರ್ಕೊಂಡ್ರು.
ಹ್ಮ್
ತಾಯಿ ತವ್ರ ಮನೆಗೆ ಬೀರೂರಿಗೆ ಹೆರಿಗೆಗೆ ಹೋಗಿದ್ದಾಗ ತಂದೆ ಬಂದು ನೋಡಿದ್ರು ಮಗುನ.
ಹ್ಮ್ ಹ್ಮ್
ವಾಪಸ್ ಹೋಗುವಾಗ್ಲೇನೆ ಅವರಿಗೆ ಪ್ಲೇಗ್ ಆಗಿ ಮನೆಗೆ ಹೋಗೋಟಿ ಮಾರನೇ ದಿನನೇ ತೀರ್ಕೊಂಡ್ರು. ನಮ್ಮ ಅಜ್ಜಿ, ನಮ್ಮ ತಂದೆಗೆ ತಾಯಿ ಗಂಡ ತೀರ್ಕೊಂಡ್ರು ಅನ್ನೋದು ಕೇಳಿದ ದಿನದಿಂದನೇ ಊಟ ಬಿಟ್ಬಿಟ್ಟು ಹೋಗ್ಬಿಟ್ರಂತವ್ರು.
ಅಯ್ಯೋ.
ಊಟನೇ ಬಿಟ್ಬಿಟ್ಟು ಹೋಗ್ಬಿಟ್ರಂತೆ. ಮಗು ಅನಾಥ ಆಗುತ್ತೆ ಅನ್ನೋದು ಯೋಚಿಸದೆ ಹೋಗ್ಬಿಟ್ಟಿದ್ದಾರೆ ಅವರು. ಹ್ಮ್ ಅದು ನಮ್ಮ ಅವರ ತಂದೆ ತಾಯಿ ಅಂದ್ರೆ ನಮ್ಮ ತಂದೆಗೆ ಅಜ್ಜ ಅಜ್ಜಿ ಸ್ವಲ್ಪ ವರ್ಷ ಬೆಳೆಸಿದ್ದಾರೆ.
ಹಾ
ನಿಜವಾಗ್ಲೂ ಸ್ವಯಂಭೂ ನನ್ನ ತಂದೆ.
ಹ್ಮ್
ಅವರ ಒಂದೊಂದು ಪೈಸೆನೂ ಅವರೇ ಸಂಪಾದನೆ ಮಾಡಿರೋದು. ಅವರಿಗೆ ಓದೋದು ಇದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್, ಬಹಳ ಬುದ್ಧಿವಂತರು. ಆದ್ರೆ ಎಲ್ ಎಸ್ ಪರೀಕ್ಷೆ ಕಟ್ಟಬೇಕು ಅಂದ್ರೆ ಹಣ ಇರ್ಲಿಲ್ಲ, ಯಾರೂ ಕೊಡ್ಲಿಲ್ಲ, ಪರೀಕ್ಷೆ ಕಟ್ಟಕ್ಕಾಗ್ಲಿಲ್ವಂತೆ.
ಹ್ಮ್ ಹ್ಮ್
ಆಮೇಲೆ ಅವರು ಚೆನ್ನಾಗ್ ಆದ್ಮೇಲೆ ನೂರಾರು ಜನ ವಿದ್ಯಾರ್ಥಿಗಳನ್ನ ಓದ್ಸಿದ್ರು ನನ್ನ ತಂದೆ ಓದ್ಸಿದ್ರು.
ಹ್ಮ್
ಆಮೇಲೆ ಡಾಕ್ಟ್ರ್ ಇದ್ದಾರೆ, ಎಂಜಿನಿಯರ್ ಇದ್ದಾರೆ. ಅದಕ್ಕೊಂದು ಉದಾಹರಣೆನ ಅದು ಹೆಮ್ಮೆಯಿಂದ ಹೇಳ್ತೀನಿ ನಾನು, ಅದೊಂದು ಗರ್ವ ಅಲ್ಲ. ನಾನು ಅಮೆರಿಕಕ್ಕೆ ಯಾವ್ದೋ Kannada ಸಂಘದಲ್ಲಿ ಫಂಕ್ಷನಿಗೆ ಹೋಗಿದ್ದಾಗ ಯಾರೋ ಬಂದು ನನ್ನನ್ನು ನೀವು ಜಯಕ್ಕ ಅವರಲ್ವ ಅಂತ ಕೇಳಿದ್ರು.
ಹ್ಮ್
ಹೌದಪ್ಪ ಅಂದೆ. ನಿಮ್ಮ ತಂದೆ ಓದಿಸ್ದ ಇದ್ರೆ ನಾನು ಎಲ್ಲಿರ್ಬೇಕಾಗಿತ್ತೋ ಕಣಮ್ಮ ಅಂದ್ರು.
ಅಬ್ಬಾ. ಹ್ಮ್
ಶಿವಮೊಗ್ಗ ಹೋಗೋಕ್ಕೆ ನನ್ನ ತಂದೆ ಹೀಗೆ ಅವರಿಗೆ ಹೊಟ್ಟೆಪಾಡಿಗೋಸ್ಕರ ಶಿವಮೊಗ್ಗಕ್ಕೆ ಯಾರ್ದೋ ಇನ್ಫ್ಲೂಯೆನ್ಸಲ್ಲಿ ಅಡಿಕೆ ಮಂಡಿ ಸಾಹುಕಾರರು ಮಂಡಿ ಒಳಗೆ ಬರೆಯಕ್ಕೆ ಓದಕ್ ಬರ್ತಾ ಇತ್ತು, ಮಂಡಿ ಲೆಕ್ಕ ಮಾಡಕ್ ಬರ್ತಾ ಇತ್ತು.
ಹ್ಮ್ ಹ್ಮ್ ಸುಮಾರು ಎಷ್ಟನೇ ಇಸ್ವಿ ಅಮ್ಮ ಅದು?
ಅದು ನಮ್ಮ ತಂದೆ ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂರು,
ಹ್ಮ್
ನಾನು ಹುಟ್ಟಿರೋದು ಮೂವತ್ತ್ಮೂರು.
ಹ್ಮ್ ಅವ್ರು ಮಂಡಿ ಸೇರಿದ್ದು
ಆ ಮಂಡಿ ಸೇರಿದ್ದು ಬಹಳ ಮಟ್ಟಿಗೆ ಅವರೊಂದು ಇಪ್ಪತ್ತು ವರ್ಷ ಇರ್ಬೋದು ಆ ವಯಸ್ಸಲ್ಲಿ.
ಹ್ಮ್ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು.
ಆ ಅಷ್ಟರೊಳಗೆ ಏನೇನೋ ರೀತಿಯಲ್ಲಿ ಬದುಕಿ ಅಂತೂ ಅಲ್ಲಿ ಹೋಗಿ ಅವ್ರು ಸೇರಿ ಅಲ್ಲಿ ಆಮೇಲೆ ಅವರ ಅವತ್ತಿನ ಕಾಲದಲ್ಲಿ ಇಪ್ಪತ್ತೈದು ರೂಪಾಯಿಗೆ ಸಂಬಳ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನಮ್ಮ ತಂದೆ ಮದುವೆ ವಿಷಯ ಒಂದನ್ನು ಹೇಳಬೇಕು.
ಹೇಳಿ ಹೇಳಿ.
ಏನು ಅಂದ್ರೆ, ಅವತ್ತಿನ ಕಾ ಇವತ್ತೂ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇಲ್ಲ, ಅದಿಲ್ಲ ಇದಿಲ್ಲ ಹೇಳ್ತಾರಲ್ವಾ, ಅವ್ರ ಮನ್ಸಿಗೆ ಬೇಕಾದಂಗೆ ಇರಕ್ಕೆ ಬಿಡಲ್ಲ ಏನೋ ಹೇಳ್ತಾರೆ.
ಹಾ, ಸ್ತ್ರೀ ಸ್ವಾತಂತ್ರ್ಯ.
ಸ್ತ್ರೀ ಸ್ತ್ರೀ ಸ್ವಾತಂತ್ರ್ಯ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಹೋದ್ರೆ ವಚನಕಾರರಿಗಿಂತ ಇನ್ಯಾರು ಹಿಂದೆ ಹೇಳಿಲ್ಲ, ಮುಂದೆ ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ.
ಹ್ಮ್
ಅದೇ ಇದನ್ನೇ ನಾನು ಈ ಚಾಪ್ಟರ್ ಬರ್ದಿರೋದು.
ಹ್ಮ್
ಅವರು ನನ್ನ ತಂದೆ ಒಳ್ಳೆ ನೋಡೋಕ್ಕೆ ಆರಡಿ ಇದ್ರು, ಅದು ವ್ಯಾಯಾಮ ಮಾಡ್ತಾ ಇದ್ದರು, ರೆಸ್ಲರ್ ಅವರು.
ಹ್ಮ್ ಹ್ಮ್
ಹೀಗಾಗಿ ನೋಡಕ್ ತುಂಬಾ ಚೆನ್ನಾಗಿದ್ರು.
ಹ್ಮ್
ನಮ್ಮ ತಾಯಿ ಅರಸೀಕೆರೆ, ಅರಸೀಕೆರೆಗೂ ತಿಪ್ಟೂರ್ಗೂ ಮಧ್ಯದಲ್ಲಿ ಮೈಲನಹಳ್ಳಿ ಅಂತ ಒಂದು ಹಳ್ಳಿ, ಮೈಲನಹಳ್ಳಿ.
ಹ್ಮ್ ಮೈಲ್ನಹಳ್ಳಿ. ಹ್ಮ್
ಆ ಹಳ್ಳಿಯವರವರು. ಅಲ್ಲಿ ಆಸ್ತಿ, ತೋಟ, ಹೊಲ, ಮನೆ ಎಲ್ಲ ಇತ್ತು.
ಹ್ಮ್
ನಮ್ಮ ತಾತ ಅವತ್ತಿನ ಕಾಲದಲ್ಲಿ ಮಹಾರಾಜರ ಕಾಲದಲ್ಲಿ ಅಸೆಂಬ್ಲಿ ಮೆಂಬರ್ ಆಗಿದ್ರು.
ಓ
ನಮ್ಮ ತಾಯಿಗೆ ತಂದೆ.
ಹ್ಮ್
ಅವರು ದೊಡ್ಡ ಮಗಳು ನನ್ನ ತಂದೆ ತಾಯಿ.
ಹ್ಮ್ ಹ್ಮ್
ಅವರಿಗೆ ಮದುವೆ ಯಾವುದೋ ಹುಡುಗನಿಗೆ ಸೆಟ್ಲ್ ಮಾಡಿದ್ದಾರೆ, ಯಾವುದೋ ಒಂದು ತರೀಕೆರೆ ಹತ್ರ ಯಾವುದೋ ಹಳ್ಳಿ, ಅಲ್ಲಿ ಹುಡುಗನಿಗೆ ಸೆಟ್ಲ್ ಮಾಡಿದ್ದಾರೆ.
ಹ್ಮ್ ಅವ್ರ ಮಂಡಿಲಿ ನಿಮ್ ತಂದೆ ಕೆಲಸ ಮಾಡ್ತಿದ್ರಾ?
ಆಕೆ ಅಲ್ಲ ಅಲ್ಲ, ಅದು ನಮ್ಮ ಶಿವಮೊಗ್ಗದಲ್ಲಿ ಹೋಗಿ ಶಿವಮೊಗ್ಗದಲ್ಲಿ ಅಡಿಕೆ ಮಂಡಿಲಿ ಕೆಲಸ ಮಾಡ್ತಾ ಇದ್ರು ನಮ್ಮ ತಂದೆ.
ಹಾ ಹಾ
ಇವರು ನಮ್ಮ ಮದುವೆದನ್ನ ಹೇಳ್ಬೇಕು ಅಂದ್ರೆ,
ಹಾ ಹಾ
ಇವರು ನಮ್ಮ ತಾಯಿಗೆ ಮದುವೆ ಸೆಟ್ಲ್ ಮಾಡಿದ್ದಾರೆ ತರೀಕೆರೆ ಹತ್ರ ಹಳ್ಳಿ ಬುಕ್ಕಂಬುದಿ ಅಂತ.
ಹ್ಮ್ ಯಾವ್ದೋ ಹುಡುಗ. ಹ್ಮ್
ಅವರು ಅವ್ರ ತಂದೆ, ಅವ್ರು ಏಳು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡ್ಮಕ್ಳು ಅವ್ರಿಗೆ.
ಹ್ಮ್
ಇವರೇ ದೊಡ್ಡವರು, ನಮ್ಮ ತಾಯಿನೇ ಎಲ್ರಿಗಿನ್ನ ದೊಡ್ಡವರು. ಮದುವೆ ಸೇ ಇನ್ನೇನು ಮದುವೆ ಹುಡುಗ ಎಲ್ಲ ಗೊತ್ತು ಮಾಡಿದ್ದಾರೆ. ನಮ್ಮ ತಾಯಿ ಯಾವುದೋ ಒಂದು ಮದುವೆ ಮನೆಯಲ್ಲೋ ಅಕಸ್ಮಾತ್ತಾಗಿ ಅವ್ರ ಚಿಕ್ಕಮ್ಮ ಹೇಳಿದ್ರಂತೆ, ಈ ಹುಡುಗನೇ ನಿನ್ಗೆ ನೋಡಿರೋದು ಅಂತ. ಆ ನೋಡಿ ಬಂದು ನಾನು ಅವನನ್ನ ಆಗಲ್ಲ ಅಂತ ಹಠ ಹಿಡ್ದು ಕೂತ್ಬಿಟ್ರಂತೆ. ಯಾಕೆ ಅಂದ್ರೆ ತುಂಬಾ ಕಪ್ಪು ಹುಡುಗ, ನಾನು ಆ ಕಡೆ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹಠ ಹಿಡ್ದು.
ಓ
ನಮ್ಮ ತಾತ ಒಳ್ಳೆ ನವಾಬ್ರಂತವ್ರು, ಅವ್ರ ಮಾತು ಅಂದ್ರೆ ಮನೆಯವ್ರು ಯಾರು ಹೆದರಿಕೆ, ಅವ್ರ ಹತ್ರ ನಿಂತ್ಕೊಳ್ಳೋಕೆ ಹೆದರಿಕೆ, ಅವ್ರ ಮತ್ತೆ ಮಾತಾಡೋಕೆ ಹೆದರಿಕೆ.
ಯಾರು? ಹಾ
ಅವರು ಸೆಟ್ಲ್ ಮಾಡಂಗಿದ್ದಾರೆ, ಇದೇನಪ್ಪ ಇವಾಗ ನಾ ಯಾಕಾರು ಹೇಳುದಂತ ಅವ್ರ ಚಿಕ್ಕಮ್ಮ. ಕೊನೆಗೆ ಇಲ್ಲ ನಾ ಖಂಡಿತ ನಾನು ನಾನು ಮಾಡ್ಕೊಳ್ಳಲ್ಲ ಅಂದ್ರೆ ಮಾಡ್ಕೊಳ್ಳಲ್ಲ ಅಂತ ಹಠ ಹಿಡಿದ್ಬಿಟ್ಟಿದ್ದಾರೆ. ಆ ಮದುವೆ ಮನೆಯಲ್ಲಿ ನಮ್ಮ ತಂದೆ ಓಡಾಡ್ತಾ ಇದ್ರಂತೆ ಮದುವೆ ಒಳಗೆ.
ಹಾ
ಆ ಅವರ ಕಸಿನ್ ಸಿಸ್ಟರು ವಾಣಿ ಫ್ಯಾಮಿಲಿಯವರು, ಆಕೆ ನೋಡು ಹಂಗಾದ್ರೆ ನಮ್ಮ ಅಣ್ಣ ತುಂಬಾ ಚೆನ್ನಾಗಿದ್ದ, ನಾವು ಮಾಡ್ತೀಯ ಅಂತ ಕೇಳಿದ್ರಂತೆ ನಮ್ಮ ತಾಯಿನ.
ಹ್ಮ್ ಹ್ಮ್ ಓ, ನಿಮ್ ತಂದೆ ತೋರಿಸಿ. ಹಾ
ನಮ್ಮ ತಾಯಿನ ಓ ಆಗ್ತೀನಿ.
ಓ, ಪರವಾಗಿಲ್ವೇ, ಆಗ್ಲೇ ಲವ್ ಮ್ಯಾರೇಜ್.
ಅವ್ರು ನೋಡಿರೋದೇ ಅವಾಗ ಆ ಕಪ್ಪಗಿರೋದು ಬೇಡ ನನ್ಗೆ, ಇವ್ನು ಮಾಡ್ಕೊಂತೀನಿ.
ಹಾ
ಅವ್ರಿಗೇನು ಇಲ್ಲ, ಈ ಹುಡುಗನಿಗಾದ್ರೆ ಮನೆ ಇದೆ, ಹೊಲ ಗಿಲ ಏನೇನೋ ಇದೆ, ಸ್ವಲ್ಪ ಆಸ್ತಿ ಇದೆ. ಅವನಿಗೇನು ಇಲ್ಲ, ಬರೀ ಅವ್ರ ಅಂಗಡಿಯಲ್ಲಿ ಗುಮಾಸ್ತರು ಅಷ್ಟೇ ಸಂಬಳ ಅಷ್ಟೇ. ಅಂದ್ರೆ ನಂಗೆ ಏನಿದ್ರು ಪರವಾಗಿಲ್ಲ, ಅವ್ನು ಮಾಡ್ಕೊಡ್ತೀನಿ.
ನೋಡಿ.
ಆಮೇಲೆ ಏನೇನೋ ಅವ್ರ ತಂದೆ ಒಪ್ಪದೆ, ಅವರಿಗೆ ಆ ತಂದೆ ತಾಯಿ ಇಲ್ಲ, ಯಾರಿಲ್ಲ, ಏನಿಲ್ಲ, ಒಂದು ದುಡ್ಡು ಕಾಸು ಇಲ್ಲ, ಬೇಡ ಅಂತ ಭಾಳ ಹೇಳಿದ್ರು. ನಮ್ಮ ತಾಯಿ ಇಲ್ಲ, ನಾನು ಅಲ್ಲಿಗ ಅವನನ್ನಂತೂ ಆಗಲ್ಲ ಅಂತ ಹಠ ಹಿಡಿದು ಕೊನೆಗಂತೂ ಇಂತೂ ಮದುವೆ ಮಾಡ್ಕೊಂಡ್ರು. ಆ ಮದುವೆಗಳು ಅಂದ್ರೆ ಅವರ ನಮ್ಮ ತಾಯಿಗೆ ಅಜ್ಜಿ ಒಬ್ರಿದ್ರು, ಅವರು ನೂರ ಹದಿನಾರು ವರ್ಷ ಇದ್ರು.
ಹ್ಮ್. ಅಬ್ಬಾ. ಹ್ಮ್.
ನೋಡಕ್ಕೆ ತುಂಬಾ ರೂಪವತಿ.
ಹ್ಮ್.
ನನಗೆ ನಾಲ್ಕು ಮಕ್ಕಳಾದ್ಮೇಲೆ ತೀರ್ಕೊಂಡ್ರು ಅವರು.
ಓ.
ಅಷ್ಟು ನಾನೇ ಮರಿಮಗಳು ಅವ್ರಿಗೆ, ಅಂಥದ್ದು ನನಗೆ ಮಕ್ಕಳಾದ್ಮೇಲೆ ತೀರ್ಕೊಂಡ್ರು ಅವರು.
ಹ್ಮ್.
ತುಂಬಾ ಚೆನ್ನಾಗಿದ್ರು ಅವರು. ನಮ್ಮ ಮದುವೆ ಕೇಳಿಸ್ದಾಗ, ಈಗ ನೂರೈವತ್ತು ವರ್ಷದ ಹಿಂದೆ ಅಂತ ಇಟ್ಕೊಳ್ಳಿ, ಕೇಳಿಸ್ದಾಗ ಎರಡು ಕಂಡೀಷನ್ ಹಾಕೋದ್ರಂತವ್ರು ನಮ್ಮ ಅಜ್ಜಿ.
ಹ್ಮ್. ಹ್ಮ್. ಹ್ಮ್.
ಏನು ಅಂತಂದ್ರೆ, ನನ್ನನ್ನು ಯಾವತ್ತೂ ಹೊಡಿಬಾರ್ದು.
ಹ್ಮ್. <laughs>
ಅವತ್ತು ಹೆಂಡತಿ ಅಂದ್ರೆ ಏನೋ ಹೊಡೆಯೋದು ಏನೋ ಒಂಥರ ಇತ್ತು ನೋಡಿ, ಇವತ್ತು ರಿವರ್ಸ್ ಆಗಿದೆ, ಅದು ಬೇರೆ ಅಲ್ಲ. ಅವರು ನನ್ನನ್ನು ಹೊಡಿಬಾರ್ದು ಯಾವತ್ತು. ಅಜ್ಜ ಒಪ್ಕೊಂಡ್ರಂತೆ ಆಗ್ಲಿ. ಆಮೇಲೆ ನನ್ನ ಮನೆ ಕೆಲಸ ಮಾಡಲ್ಲ,
ಅಬ್ಬಾ. ಹ್ಮ್.
ಎರಡು ಕಂಡೀಷನ್ ಹಾಕಿ ಕೊನೆ ತನಕ ಹಾಗೆ ಇದ್ರು.
ಹ್ಮ್.
ಕೊನೆ ತನಕ ಅವ್ರಿಗೆ ಬರೀ ನಾಲ್ಕು ಜನ ಗಂಡು ಮಕ್ಳಿದ್ರು. ಅವರೆಲ್ಲ ಯಾವ ಬಣ್ಣ ಇದ್ರು ಅಂದ್ರೆ ಜರ್ಮನಿ ಬಣ್ಣ, ಅಷ್ಟು ಬಣ್ಣ.
ಓ.
ಗಂಡು ಮಕ್ಕಳು ಅಷ್ಟೇನೆ ತುಂಬಾ. ನಮ್ಮ ತಾತ ಅವರ ತಮ್ಮಂದ್ರು ಅವರೆಲ್ಲರೂ ತುಂಬಾ ರೂಪವಂತರು.
ಹ್ಮ್.
ಅವರು ಆ ಥರ ಎಲ್ಲ ಸ್ವತಂತ್ರ. ಇದು ಯಾರು ಕೊಡ್ಬೇಕೋ ಇಲ್ಲ ತಾವಾಗಿ ತಗೊಳ್ಳೋದು ಹೇಳಿ?
ಹ್ಮ್. ಹ್ಮ್.
ತಮ್ಮ ಸಾಮರ್ಥ್ಯದಿಂದ ತಮ್ಮ ಈಗ ಮನೇನ ನಡೆಸ್ಕೊಂಡು ಚೆನ್ನಾಗಿ ಹೋಗ್ತಿದ್ದಾರೆ ಅಂತಂದ್ರೆ ಯಾವ ಗಂಡನೂ ನಡೀಲಿ.
ಕರೆಕ್ಟು. ಹ್ಮ್.
ವ್ಯತಿರಿಕ್ತವಾಗಿದ್ರೆ ಅಥವಾ ಅದು ನಾರ್ಮಲ್ ಆಗಿ ಇಲ್ಲದೆ ಇದ್ರೆ ತಾನೇ ಅದಕ್ಕೆ ವಿರೋಧ ಬರೋದು ನನಗನ್ಸುತ್ತೆ.
ಆಯ್ತು. ಹ್ಮ್. ಆಮೇಲೆ ಅಪ್ಪ ನಿಮ್ಗೆಲ್ಲ ಹೇಗೆ ಸ್ವಾತಂತ್ರ್ಯ ಕೊಡ್ತಾರೆ?
ಅಯ್ಯೋ, ವಿಪರೀತ ಪ್ರೀತಿ ಅಂದ್ರೆ ನಾನೇ ದೊಡ್ಡ ಮಗಳು. ನಾವು ಎಂಟು ಜನ ಮಕ್ಳಿದ್ವಿ, ಇವಾಗ ನಾಲ್ಕು ಜನ ಇದ್ದೀವಿ.
ಹ್ಮ್. ಎಷ್ಟು ಜನ ಗಂಡು ಮಕ್ಕಳು, ಎಷ್ಟು ಜನ?
ಮ ಐದು ಜನ ಗಂಡು ಮಕ್ಕಳು, ನಾವು ಮೂರು ಜನ ಹೆಣ್ಮಕ್ಳು.
ಹ್ಮ್.
ಅದರಲ್ಲಿ ಎಲ್ರಿಗಿನ್ನ ನಾನೇ ದೊಡ್ಡೋಳು.
ನೀವೇ ದೊಡ್ಡವ್ರು ಎಲ್ರಿಗಿಂತ. ಹ್ಮ್.
ಬಹಳ ಪ್ರೀತಿ ಅಂತಂದ್ರೆ ಅವತ್ತಿನ ಕಾಲದಲ್ಲಿ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನನ್ನ ಜೊತೆ ಹುಡುಗಿಯರು, ಚಿಕ್ಕಪ್ಪ ದೊಡ್ಡಪ್ಪ ಅವರು ಇವರು, ನಮ್ಮ ತಂದೆ ಕಡೆಯಿಂದ ಯಾರೂ ಇರಲಿಲ್ಲ.
ಹ್ಮ್.
ಅವರ ನಾಲ್ಕು ಜನ ಅಣ್ಣ ತಮ್ಮಂದ್ರಿಗೆ ನಮ್ಮ ತಂದೆ ಒಬ್ಬನೇ ಮಗ. ಇನ್ನೇನು ಅವರು ಅಷ್ಟು ಚಿಕ್ಕ ಮಗುಲೇ ತಂದೆ ಹೋಗ್ಬಿಟ್ಟಿದ್ರು. ಅವರು ಆಗಿನ ಕಾಲದಲ್ಲಿ ನಮ್ಮ ತಾಯಿ ತಂಗಿಯರು ನನಗಿನ್ನ ಇಬ್ರು ಚಿಕ್ಕವರಿದ್ರು.
ಹ್ಮ್.
ಇದಾಳೆ ಕೊನೆಯವಳೊಬ್ಳು ಇಲ್ಲೇ ಈ ಊರಲ್ಲಿ ಇದ್ದಾರೆ. ಸರಿ, ಹತ್ತನ್ನೆರಡು ಹುಡುಗಿಯರು ಅವರು ಯಾರನ್ನೂ ಸ್ಕೂಲ್ಗೆ ಕಳ್ಸಿರ್ಲಿಲ್ಲ.
ಹ್ಮ್.
ಹೆಣ್ಮಕ್ಳಿಗೆ ಯಾಕೆ, ಏನು ಸ್ಕೂಲ್ ಯಾಕೆ, ವಿದ್ಯೆ ಯಾಕೆ ಅನ್ನೋ ಲೆಕ್ಕದಲ್ಲಿದ್ದರು.
ಸ್ಕೂಲ್ ಯಾಕೆ?
ನಮ್ಮ ತಂದೆ ಆವತ್ತಿನ ಕಾಲದಲ್ಲಿ ಎಸ್ ಎಸ್ ಎಲ್ ಸಿ ಓದಿಸಿದ್ರು.
ಹ್ಮ್.
ಅದು ದೊಡ್ಡ ವಿದ್ಯೆ ಅವಾಗ.
ಹೌದೌದು.
ಆ ಹೈಸ್ಕೂಲಿಗೆ ಕಳಿಸಿ, ಓ ಅಯ್ಯೋ ಅದಕ್ಕೆ ಹೇಳಬೇಕು ಅಂದ್ರೆ ಇಲ್ಲಿ ಎಲೇರ್ ಮನೆಯಲ್ಲಿ ನಮ್ಮ ಯಜಮಾನ್ರು ಸೋದರತ್ತೆ, ಅವರ ಮಗ ಲಾಯರ್ ಟಿ ಪುಟ್ಟಸ್ವಾಮಿ ಅಂತಿದ್ರು, ಇತ್ತೀಚೆಗೆ ಹೋಗ್ಬಿಟ್ರು.
ಆಗ ಎತ್ತಿನ ಗಾಡೀಲಿ ಮೆರವಣಿಗೆ ಮಾಡೋರು, ಎಸ್ ಎಲ್ ಸಿ ಪಾಸ್ ಆಗ್ಬಿಟ್ರು. ಹ್ಮ್. ಹ್ಮ್. ಹ್ಮ್.
ಅವ್ರ ತಾಯಿ ಎಲ್ ಎಸ್ ಪಾಸ್ ಮಾಡಿದ್ರಂತೆ. ಈಗ ನೀವು ಹೇಳ್ದಂಗೆ ನಮ್ಮ ತಾಯಿಗಿನ್ನ ದೊಡ್ಡವರು ಅವರೆಲ್ಲ.
ಹ್ಮ್.
ಅವರು ಮೆರವಣಿಗೆ, ದೊಡ್ಡ ಮೆರವಣಿಗೆ ಮಾಡಿ ದೊಡ್ಡ ಸಭೆ ಮಾಡಿ ಬೆಳ್ಳಿ ಕಪ್ ಕೊಟ್ಟಿದ್ರಂತ ಅವ್ರಿಗೆ, S L C L S ಓದಿದ್ದಾರೆ ಅಂತ.
ಹ್ಮ್.
ಅಲ್ಲ, ಅವತ್ತು ಹಾಗೆ ಇತ್ತು.
ಆಗಿತ್ತು.
ನನ್ನ ಜೊತೆಯವರಲ್ಲಿ ಅವ್ರಿಗೆ ಸೈನ್ ಮಾಡೋಕ್ಕೂ ಬರ್ದೆ, ಯಾಕೆಂದ್ರೆ ಸ್ಕೂಲ್ಗೆ ಕಳಿಸಿಲ್ಲ.
ಹ್ಮ್.
ಅಂತ ಕಾಲದಲ್ಲಿ ನನಗೆ ತುಂಬಾ ಜನ ವಿರೋಧ ಮಾಡಿದ್ರು ನಮ್ಮ ತಂದೆ ಕೇಳಲಿಲ್ಲ. ಇಲ್ಲ, ನನ್ನ ಮಗಳು ಓದಿರ್ಬೇಕು ಓದಿರ್ಬೇಕು. ಇದು ಸಂಗೀತ ಕಲಿಯೋದು ಅಂದ್ರೆ ವೇಶ್ಯರು ಕಲಿಯೋದು ಅನ್ನೋ ಕಾಲ ಅವಾಗ.
ಹ್ಮ್. ಹ್ಮ್.
ಬೇರೆ ಕಡೆ ಹೇಗಿತ್ತು ಗೊತ್ತು ಇಲ್ಲ, ಸಂಗೀತ ಬರ್ತಿರ್ಲಿಲ್ಲ, ಕೇಳಕ್ ತುಂಬಾ ಇಷ್ಟ ಇತ್ತು.
ಅಪ್ಪ ಹಾಡೋರ? ಅಪ್ಪಂಗ್ ಸಂಗೀತ ಬರ್ತಿತ್ತ? ಹ್ಮ್.
ಆಮೇಲೆ ರಾಗಗಳನ್ನ ಗುರ್ತಿಸೋರು. ಓದೋದಂತೂ ನಾ ಅವ್ರು ಎಲ್ಲೇ ಓದಿ ಇಲ್ಲದೆ ಇದ್ರು Kannada ಮತ್ತೆ ಸಂಸ್ಕೃತ, ತಮಿಳು, ತೆಲುಗು ಎಲ್ಲ ಓದಿ ಬರೆಯೋಷ್ಟು ತುಂಬಾ ಅವರೇನೆ ಸ್ವತಃ ಅಧ್ಯಯನ ಅಷ್ಟು ಓದಿದ್ರು.
ಹ್ಮ್. ಅಷ್ಟು ಲಿಪಿ ಓದಿ ಬರೆಯೋಷ್ಟು ಕಲ್ತಿದ್ದು. ಹ್ಮ್.
ಏಳೆಂಟು ಭಾಷೆಯಲ್ಲಿ ಮಾತಾಡ್ತಾ ಇದ್ರು.
ಓ, ಮಂಡಿಲ್ ಕೆಲಸ ಮಾಡ್ತಿದ್ರು.
ಮಂಡಿ ಆ ಏಳೆಂಟು ಭಾಷೆಯಲ್ಲಿ ಮಾತಾಡ್ತಾ ಇದ್ರು. ಅವ್ರು ಹೇಳೋರು, ನಾವು ಮಾತೃಭಾಷೆಯವರೇ ಇಷ್ಟು ಚೆನ್ನಾಗಿ ಮಾತಾಡಲ್ಲ, ನೀವು ಅಷ್ಟು ಚೆನ್ನಾಗಿ ಮಾತಾಡ್ತಿರಲ್ಲ ಅಂತ.
ಹ್ಮ್.
ಅದು ಒಂಥರ ಅಭ್ಯಾಸ ಅಷ್ಟೇನೆ. ನಾವೆಲ್ಲ ಅವ್ರು ಇಂಗ್ಲೀಷ್ ಓದಿಲ್ದೇ ಇದ್ರು, ನಾವು ಎಸ್ ಎಲ್ ಸಿ ಓದೋವಾಗ ಏನಾದ್ರು ತಪ್ಪು ಮಾಡಿದ್ರು ಅವರೇ ಕರೆಕ್ಷನ್ ಹಾಕೋರು, ನೋಡಿ ಹಿಂಗಲ್ಲ ಹಿಂಗೆ ಅಂತ.
ಹ್ಮ್. ಹ್ಮ್.
ಅಷ್ಟು. ಆಮೇಲೆ ಮಕ್ಕಳ ಮೇಲೆ ಬಹಳ ಪ್ರೀತಿ ಅಂದರೆ ಸ್ಪೆಷಲಿ ನನ್ನ ಮೇಲೆ ವಿಪರೀತ ಪ್ರೀತಿ. ನಾನೇ ದೊಡ್ಡ ಮಗಳಲ್ಲ, ಅದಕ್ಕೆ ಜಯ ಅಂತ ಹೆಸರಿಟ್ರು ನನಗೆ ಅವರು.
ಹ್ಮ್. ಹ್ಮ್.
ನಾನು ಹುಟ್ಟಿ, ನಾನು ಅಕ್ಟೋಬರಲ್ಲಿ ಮ ಥರ್ಟಿ ತ್ರೀ ಅಕ್ಟೋಬರಲ್ಲಿ ಹುಟ್ಟಿರೋದು.
ಹ್ಮ್.
ಅವರು ಜನವರಿ ತರ್ಟಿ ಫೋರಲ್ಲಿ ಮಂಡಿ ಇಟ್ಟಿರೋದು ಸ್ವಂತ
ಹಾ.
ಪಾರ್ಟ್ನರ್ಶಿಪ್ನಲ್ಲಿ.
ಹ್ಮ್.
ಅದು ಏನೋ ಅವರು ಒಳ್ಳೇದಾಗ್ಲಿ ಅನ್ನೋ ಒಂದು ಮನೋಭಾವದಿಂದ ಇಟ್ಟಿದ್ದೋ ಏನೋ, ಆ ಜಯ ಅನ್ನೋ ಹೆಸರು ಅವ್ರಿಗೆ ಅಷ್ಟು ಇಷ್ಟ ಅಂದ್ರೆ, ಓ ಆ ಗೆಲುವಿನ ಸಂಕೇತ ಅಂದು.
ಜಯ ತಂದ್ಕೊಡ್ತು ಅವ್ರಿಗೆ.
ಆಮೇಲೆ ನನ್ನ ಮಕ್ಕಳೆಲ್ರಿಗೂ ಹ್ಮ್ ಜಯ ಅಂತಾನೆ ಏನಾರು ಬರಂಗ್ ಇಡ್ಬೇಕು ಕಣಮ್ಮ ಅನ್ನೋರು.
ಹ್ಮ್
ನನ್ನ ಗಂಡು ಮಕ್ಕಳು ಜಯರಾಜ್, ಜಯಂತ್, ಜಯಶೇಖರ್, ಇವನೇ ಕೊನೆಯ ಜಯಶೇಖರ್, ಮಗಳು ಜಯಶ್ರೀ, ವೈಜಯಂತಿ.
ಹ್ಮ್ ಜಯಶೇಖರ್. ಹ್ಮ್ ಎಲ್ಲ ಹೆಸರು ನೀವೇ ಇಟ್ಟಿದ್ದ?
ಹಿಂಗೆಲ್ಲ ಹೇಳಿ. ಹಾ ಆಮೇಲೆ ನಮ್ಮ ಯಜಮಾನ್ರು ಯಾರಾದ್ರೂ ಮಕ್ಕಳ ಹೆಸರು ಕೇಳಿದ್ರೆ ನಮ್ಮ ಯಜಮಾನ್ರು ಏನೋ ಜಯ ಅಂತಾನೆ ಇಡ್ತಾಳಪ್ಪ ಅಂತಂದು, ಆಮೇಲೆ ನಾನೇನ್ ಕಡಿಮೆ ಅಂದ್ಬಿಟ್ಟು ಜಯನಗರದಲ್ಲೇ ಮನೆ ಕಟ್ಟಿದೆ ಅಂದ್ರು.
ಹಾ ನೋಡಿ ನೋಡಿ ಎಷ್ಟು ಪ್ರೀತಿ ನಿಮ್ಮ ಮೇಲೆ.
ಅಯ್ಯೋ ವಿಪರೀತ. ಅದೇನೋ ಚಿಕ್ಕ ನಾಲ್ಕೈದು ವರ್ಷದ ಹುಡುಗಿಯಿಂದಾನೇ ನನ್ನನ್ನೇ ಮಾಡ್ಕೋಬೇಕು ಅನ್ಕೊಂಡಿದ್ರಂತೆ. ನಮಗೆ ಕನಸೂ ಇಲ್ಲ, ನನಗೆ ಮದುವೆಗಿದ್ವಿ ಅದ್ರದ್ದು ಏನು ಕನಸು ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ನಮ್ದು ಒಂದು ಚಿಕ್ಕ ಪ್ರಪಂಚ ನಮ್ಮ ಮಂಡಿಗೆ.
ಅಪ್ಪನ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಹಾ
ಅಪ್ಪ ಮಂಡಿ ಇಟ್ರು ನೈನ್ಟೀನ್ ತರ್ಟಿ ಫೋರ್ ಅಲ್ಲಿ.
ಆ ತರ್ಟಿ ಫೋರಲ್ಲಿ ಮಂಡಿ ಇಟ್ಟಿದ್ದು.
ಹಾ
ಆಮೇಲೆ ಚೆನ್ನಾಗಿ ಬೆಳೆದ್ರು, ಬೇಕಾದಷ್ಟು ಆಸ್ತಿ ಮಾಡಿದ್ರು. ಹೇಳಿದ್ನಲ್ಲ, ಬೇಕಾದಷ್ಟು ಜನ ಮನೇಲೆ ಇಟ್ಕೊಂಡು ಓದಿಸಿದ್ರು ಕೆಲವರಿಗೆಲ್ಲ, ಬೇರೆ ಊರಿಂದ ಬಂದವ್ರಿಗೆ.
ಹ್ಮ್
ಆಮೇಲೆ ಅವತ್ತಿನ ಮಂಡಿ ಮಂಡಿ ಸಾಹುಕಾರರ ಸಂಬಂಧ ಹೇಗಿತ್ತು ಅಂದ್ರೆ, ನನ್ನ ತಂದೆದೇ ಪುಸ್ತಕ ಬರೆದಿದ್ದೀನಿ, ಅದರಲ್ಲಿ ಬರ್ದಿದ್ದೀನಿ, ಯಾ ಇವತ್ತಿನಂಗೆ ವ್ಯಾವಹಾರಿಕವಾಗಿ ಅಲ್ಲ, ಅವ್ರ ಮನೆ ಕಷ್ಟ ಸುಖಗಳಲ್ಲೂ ಇವ್ರು ಭಾಗಿಯಾಗಿರೋರು.
ಹ್ಮ್
ಅವ್ರ ಮನೇಲಿ ಒಂದು ಹೆಣ್ಣು ಕೊಡೋಕೆ ತರುವಾಗ್ಲೂ ನನ್ನ ತಂದೆನ ಕಾರ್ ತಂದು ಕರ್ಕೊಂಡೋಗೋರು.
ಹ್ಮ್
ಅವರೆಲ್ಲ ಮಂಡಿಯವರು ಅಂತಂದ್ರೆ ಬೆಳೆಗಾರರು, ಅಡಿಕೆ ಬೆಳೆಗಾರರು ಅಂದ್ರೆ ಅವ್ರು ಬಂದಾಗ ಏನೋ ಗೌಡ್ರುಗಳು ಹೆಂಗೋ ಒಕ್ಲಿಗರು ಅಂತ ಬಂದ್ರೆ ನಾವು ಸಾಮಾನ್ಯ ಟ್ರೀಟ್ಮೆಂಟ್ ಅವರಿಗೆ.
ಹ್ಮ್ ಹ್ಮ್
ಇವರು ನಾವು ಕರ್ಕೊಂಡೋದ್ರೆ ರಾಜೋಚಿತವಾದ ಟ್ರೀಟ್ಮೆಂಟು, ಬಹಳ ದೊಡ್ಡ ಶ್ರೀಮಂತರುಗಳು ಅವರೆಲ್ಲ.
ಹ್ಮ್
ಎಂದು ಇವತ್ತಿನ ತರ ಪ್ರಚಾರ ಪ್ರಸಿದ್ಧಿ ಯಾರನ್ನು ಕೇಳ್ತಾ ಇರ್ಲಿಲ್ಲ.
ಹ್ಮ್
ಕಷ್ಟ ಸುಖಗಳು ಮನೆಗೆ ಬಂದವರಿಗೆ, ನನ್ಗೆ ಇವತ್ತಿಗೂ ನಮ್ಮ ಮಲೆನಾಡಿನಲ್ಲಿ ಬಂದವರಿಗೆ ಯಾರು ಊಟ ಉಪಚಾರ ಮಾಡೋದು ಅಂತಂದ್ರೆ ಇವತ್ತು ಹಾಗೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು, ಇದೆ ಇದೆ ಇವತ್ತು ಇದೆ.
ನನ್ನ ಮದುವೆಗೆ ಎಪ್ಪತ್ತು
ನಮ್ಗಲ್ಲಿ ಊಟಕ್ಕೆ ಹೋಗಕ್ ಭಯ, ಮಲೆನಾಡಲ್ಲಿ ಊಟಕ್ಕೆ ಹೋಗಕ್ ಭಯ. ಜಿಲೇಬಿ ಎಲ್ಲ ತಂದ್ರೆ ಮಂಕ್ರಿಲಿ ದಬ್ತಾರೆ, ಸೊ ನಮಗ್ ತಿನ್ನಕ್ ಆಗೋಲ್ಲ.
ಹೌದು ಹೌದು. ನಮ್ಮ ತಂದೆ ಅಂತೂ ಎಷ್ಟು ಜನಕ್ಕೆ ಊಟ ಹಾಕಿದ್ದು ಅಂದ್ರೆ ಹೇಳಕ್ ಬರಲ್ಲ.
ಊಟ ಉಪಚಾರ.
ಇನ್ನು ನಾನು ನನಗೆ ತಂದೆ ಎಷ್ಟು ಒಳ್ಳೊಳ್ಳೆ ಮಾತುಗಳು ಹೇಳಿದ್ದು ಕೆಲವು ನನಗೆ ನೆನಪಿದೆ.
ಆಮೇಲೆ ಅಪ್ಪ ಸಂಗೀತ ನಿಮಗೆ ಕಲ್ಸಿದ್ರ? ಅಪ್ಪ ಕಲ್ಸಿದ್ರ ಅಥವಾ ನೀವು ಹೊರಗಡೆ ನೀವು ಸಂಗೀತ ಕಲ್ತಿದ್ ಹೇಗೆ?
ಹ್ಮ್ ಸಂಗೀತ ಕಲ್ತಿದ್ದು ಅವ್ರಿಗೆ ತುಂಬಾ ಇಷ್ಟ ಸಂಗೀತ.
ಹ್ಮ್
ಆ ಮೊದಲೆಲ್ಲ ನಮ್ಮ ಸ್ಕೂಲಲ್ಲಿ ಓದ್ತಾ ಇದ್ದಾಗ, ನಾ ಮಿಡ್ಲ್ ಸ್ಕೂಲ್ನಲ್ಲಿದ್ದೆ, ಆವಾಗ ಓದ್ತಾ ಇದ್ದಾಗ ನಮ್ಮ ಶಂಕರ್ ನಾರಾಯಣ್ ಮೇಷ್ಟ್ರು ಅಂತ ಒಬ್ರು ಇದ್ರು, ಅವ್ರ ಸಂಗೀತ ವಿದ್ಯಾರ್ಥಿ, ಅವ್ರ ಹತ್ರ ಪಾಠ ಮಾಡಿಸಿದ್ರು.
ಹ್ಮ್ ಹ್ಮ್
ಅವ್ರು ಸ್ವಲ್ಪ ದಿನ ಆಯ್ತು.
ಹ್ಮ್
ಆಮೇಲೆ ನನ್ನ ತಂದೆಗೆ ನನಗೆ ಕೊಳಲು ಕಲಿಸ್ಬೇಕು ಅಂತ ಬಹಳ ಇಷ್ಟ ಇತ್ತು.
ಕೊಳಲು.
ಕೊಳಲು ದೆ ಬಿ ದೇವೇಂದ್ರಪ್ಪನವ್ರ ಹೆಸರು ನೀವು ಕೇಳಿರ್ತೀರಿ.
ಹ್ಮ್ ಕೇಳಿದ್ದೀನಿ ಕೇಳಿದ್ದೀನಿ.
ಅವರು ನನ್ನ ತಂದೆ ಬಾಲ್ಯ ಸ್ನೇಹಿತರು.
ಹ್ಮ್
ಅವರಿಗೆ ಹೇಳಿದ್ರಂತೆ ಯಾವಾಗಲೂ, ವೀಣೆ ಮೇ ಅವ್ರ ಮನೆದು ಏನು ಅಂದ್ರೆ, ನಮ್ಮ ಮನೆ ಮುಂದಿನ ಬೀದಿ ಒಳಗೆ ಅವ್ರ ಮನೆ ಇತ್ತು. ಅವ್ರ ತಂದೆ ರಾಮಯ್ಯನವರು ಅಂತ, ದೇವೇಂದ್ರಪ್ಪನವ್ರ ತಂದೆ ನಾನು ನೋಡಿದ್ದೆ, ತಂದೆ ತಾಯಿಯವ್ರನ್ನ ನೋಡಿದ್ದೆ.
ಹ್ಮ್ ಹ್ಮ್
ಅವರು ನಮ್ಮನೆ ಲೈನ್ನಲ್ಲೇನೆ ನಾನು ನಾಲ್ಕನೇ ಮನೆ. ಅವರು ಎಲ್ಲ ವಾದ್ಯಗಳನ್ನ ಮನೇಲಿ ಮಾಡಿಸೋರು, ಎಲ್ಲ ವಾದ್ಯಗಳು ಹೇಳ್ಕೊಡೋರು. ಅವ್ರ ನಾಲ್ಕು ಜನ ಗಂಡ್ಮಕ್ಳು, ಅವ್ರು ಎಲ್ಲರೂ ಬರೀ ಸಂಗೀತದಲ್ಲೇ, ಅವ್ರ ವೃತ್ತಿನೇ ಸಂಗೀತ.
ಹ್ಮ್
ಅಲ್ಲಿಗೆ ನನ್ನ ತಂದೆ ಕರ್ಕೊಂಡೋದ್ರು ಒಂದಿನ ಕೈ ಹಿಡ್ಕೊಂಡು. ನನಗೊಂದು ನಾಲ್ಕು ಐದು ವರ್ಷ ಇರ್ಬೋದು, ಆದ್ರೆ ನಂಗೆಲ್ಲ ಜ್ಞಾಪಕ ಇದೆ. ಕೈ ಹಿಡ್ಕೊಂಡು ಕರ್ಕೊಂಡೋಗಿ ರಾಮಯ್ಯನವರೇ ಅಂತ ಕೂಗಿದ್ರು ಅವ್ರನ್ನ. ಹ್ಮ್ ಅಯ್ಯೋ ಸ್ವಾಮಿ ಬನ್ನಿ ಬನ್ನಿ ಅಂತಂದು ಕುರ್ಚಿ ಹಾಕಿ ತಾವು ಕೂತ್ಕೊಂಡ್ರು ಅವರು. ಆಮೇಲೆ ನನ್ನ ಮಗಳು ಅವಳಿಗೆ ಕೊಳಲು ಕಲಿಸ್ಬೇಕು ರಾಮಯ್ಯನವರೇ ಅಂದ್ರು. ಅವ್ರು ನನ್ನ ಹಿಂಗೆ ಮೇಲಿನಿಂದ ಕೆಳಗೆ ನೋಡ್ಬಿಟ್ಟು, ಒಂದ್ ಬೆಟ್ಟ ಗಾತ್ರ ಇದ್ದಾಳೆ ಹೀಗೆ ತೋರ್ಸಿದ್ರು, ಒಂದ್ ಬೆಟ್ಟ ಗಾತ್ರ ಇದ್ದಾಳೆ, ಊದಕ್ಕೆ ಉಸಿರಾರು ಬೇಕಲ್ಲಪ್ಪ, ಮೊದಲು ವೋಕಲ್ ಕಲೀಲಿ ಅವಳು, ಆಮೇಲೆ ಅವಳಿಗೆ ಯಾವ ವಾದ್ಯ ಇಷ್ಟ ಆಗುತ್ತೆ ಅದನ್ನ ಕಲಿಸ್ಕೊಡೋಣ ಅಂತೆ ಅಂತಂದ್ರು.
ಶಕ್ತಿ ಇಲ್ಲ.
ಅದು ಅಲ್ಲಿ ನಿಲ್ತು. ಆಮೇಲೆ ದೇವೇಂದ್ರಪ್ಪನವ್ರು ಒಂದಿನ ಮನೆಗೆ ಬಂದು, ಬಂದಾಗೆಲ್ಲ ಬರೋರು ನಮ್ಮ ಮನೆಗೂ ಬಂದವರು, ಇದು ನೀನು ವೀಣೆ ಕಲ್ಸಪ್ಪ, ಅವಳಿಗೆ ಚೆನ್ನಾಗಿರುತ್ತೆ, ಅವಳು ವೀಣೆ ಹಿಡ್ಕೊಂಡ್ರೆ ಸರಸ್ವತಿ ಕಾಣ್ತಾಳೆ ಅಂತಂದ ಒಂಥರ ಏನೋ ಪ್ರೀತಿಯಿಂದ ಹೇಳೋರು. ಸರಿ, ಆಮೇಲೆ ಒಂದಿನ ಇದ್ದಕ್ಕಿದ್ದಂಗೆ ನಾ ಸ ಆಗಲೇ ಒಂದು ಹತ್ತು ಹತ್ತು ಹನ್ನೊಂದು ವರ್ಷ ಇರಬೇಕು. ಆವಾಗ ವೀಣೆ ತೆಗೆಸ್ಕೊಂಡು ತಂದು, ಅವ್ರು ತಂದು ಕೊಟ್ಟಿದ್ದೆ ವೀಣೆ ಇಟ್ಕೊಂಡಿದ್ದೀನಿ ಇನ್ನೂ ಇದೆ.
ಈಗಲೂ ಇದೆಯಾ? ಹ್ಮ್
ಅದನ್ನ ತಂದು ಯಾರ ಕೈಲ ಒರೆಸ್ಕೊಂಡು ತಂದು ಅಲ್ಲಿ ಇಟ್ಟು, ನೋಡಪ್ಪ ನೀನು ಯಾವಾಗಲೂ ಹೇಳಿದ್ದ ಮಗಳಿಗೆ ಸಂಗೀತ ಅಂತಂದು ವೀಣೆ ಕಲಿಸೋ ಅವಳಿಗೆ ಅಂತಂದ್ಬಿಟ್ಟು, ನಾ ಇನ್ನೊಂದ್ಸರಿ ಜಯ ಬಾ ಇಲ್ಲಿ ಅಂತ ಹತ್ರ ಕರೆದು, ನೋಡು ನಾನು ಬರೋ ಇನ್ನೊಂದ್ಸರಿ ಬರೋ ಅಷ್ಟೊತ್ತಿಗೆ ನೀನು ವೀಣೆ ನುಡಿಸ್ಕೊಂಡು ಹಾಡಬೇಕು.
ಹ್ಮ್
ಬರೀ ವೀಣೆ ನುಡ್ಸೋದಲ್ಲ, ಬರೀ ಹಾಡೋದಲ್ಲ, ಅದು ಮೂಕವಾದ್ಯ, ವಾದ್ಯಗಳೆಲ್ಲ ಮೂಕ, ಸುಮ್ಮನೆ ಏನೋ ನಾದ ಅಷ್ಟೇನೇನೆ ಹೊರತು ಸಾಹಿತ್ಯ ಇರೋದಿಲ್ಲ.
ಒಬ್ಬ ಹ್ಮ್ ಹ್ಮ್
ನೀನು ಹಾಡು ಹಾಡ್ತಾ ವೀಣೆ ನುಡಿಸ್ಕೊಂಡು ಹಾಡಬೇಕು ಅಂತಂದು ಹೇಳ್ಬಿಟ್ಟು ಹೋಗಿ, ಆಮೇಲೆ ನಾನು ಸಂಗೀತ ಕಲ್ತ ಮೇಲೆ ಅವ್ರ ತಮ್ಮನ್ನೇ ಗೊತ್ತು ಮಾಡಿಬಿಟ್ಟು ಹೋದ್ರು, ಬಿ ಕೃಷ್ಣಪ್ಪನವರು ಅಂತ.
ಹಾಂ
ನಿಜವಾಗ್ಲೂ ಪ್ರಾತಸ್ಮರಣೀಯರು ಅವರೆಲ್ಲ, ಅವ್ರದ್ದು ವ್ಯಕ್ತಿ ಚಿತ್ರ ಬರೆದಿದ್ದೀನಿ ನಾನು. ಅವರು ಇಡೀ ಅವರ ಅಣ್ಣ ತಮ್ಮಂದ್ರು ಎಲ್ರೂ ಸಂಗೀತದವ್ರನ್ನೇನೆ ಒಂದೇ ಒಂದು ದಿನ ಪಾಠ ತಪ್ಪಿಸ್ಕೊಳ್ತಾ ಇರಲಿಲ್ಲ, ಪ್ರತಿದಿನ ಪಾಠ. ಈಗ ನಂಗೆ ವಾರಕ್ಕೊಂದಿನ ಎರಡು ದಿನ, ಅವ್ರು ಇನ್ನೊಂದು ವಾರ ಬರೋ ಅಷ್ಟೊತ್ತಿಗೆ ಅದು ಮರ್ತೇ ಹೋಗಿರುತ್ತೆ.
ಹ್ಮ್ ಹೌದು
ಹೇಳ್ಬೇಕು ಅಂದ್ರೆ ಸಂಗೀತ ಮಟ್ಟಿಗೆ ಪ್ರಾಕ್ಟೀಸ್ ಇಲ್ಲದೆ ಇದ್ರೆ ಅದು ಏನೂ ಪ್ರಯೋಜನಕ್ಕೆ ಬರೋದಿಲ್ಲ ನನ್ನ ಅನುಭವದಲ್ಲಿ.
ಹೌದು, ನಿಜ.
ಅದು ಸದಾ ಪ್ರಾಕ್ಟೀಸಲ್ಲಿರಬೇಕು.
ಹ್ಮ್
ಹಾಗಾಗಿ ಅವರು ತುಂಬ ಚೆನ್ನಾಗಿ ಅವರು ಕೂ ನನಗೆ ಕೂರೋದು ಹೇಗೆ ಅನ್ನೋದ್ರಿಂದ ಹೇಳ್ಕೊಟ್ರು. ಚಕ್ಲಿ ಬಕ್ಲು ಹಾಕ್ಕೊಂಡು ಹೀಗೆ ನೋಡಿ, ಇವನು ಶಬ್ದಮಣಿ ದರ್ಪಣದಲ್ಲಿ ಹೇಳಿದಾನ ಅವನು ಕೇಶಿರಾಜ, ಏನು ಕಹಳೆಯ ಪಾಂಗಿನೋಲ್ ಅಂತ ಹೇಳಿದಾನೆ.
ಕೇಶಿರಾಜ. ಹ್ಮ್
ಆ ಒಂದು ಕೀರ್ತನೆ ಇದೆ, ನಾಭಿ ಹೃತ್ ಕಂಠರಸನ ಅಂತ.
ಹ್ಮ್
ನಾಭಿಯಿಂದ ಹೊರಟು ಹೃದಯಕ್ಕೆ ಬಂದು ಆಮೇಲೆ ಕಂಠಕ್ಕೆ ಬರಬೇಕು ನಾದ ಅಂತ. ಈಗ ಹಾಡೋರು ನೋಡಿದಾಗ ನಿನ್ಗೆ ಆಶ್ಚರ್ಯನೂ ಆಗುತ್ತಿದೆ, ಹೆಂಗಪ್ಪ ಚೀಟಿ ಹಿಂಗೆ ಹಿಡ್ಕೊಂಡು. ನಮ್ಮ ಒಂದ್ ಮೇಷ್ಟ್ರು ಒಂದೇ ಒಂದು ದಿನ ಅದು ಬೈ ಹಾರ್ಟ್ ಅಲ್ಲದೆ ಇದ್ರೆ ಅವ್ರು ಒಪ್ತಾನೆ ಇರಲಿಲ್ಲ.
ಹ್ಮ್
ಇವತ್ತು ಅವ್ರು ಬರ್ಕೊಟ್ಟು ಹೇಳ್ಕೊಟ್ಟಿದ್ದು ನಾಳೆ ನಾವು ಪುಸ್ತಕ ಮುಚ್ಕೊಂಡು ಹಾಡ್ಬೇಕು.
ಒಪ್ಪಿಸ್ಬೇಕು. ಹ್ಮ್
ಅವ್ರು ಹೇಳ್ಕೊಟ್ಟಿದ್ದ ಮೆಥಡ್ ಏನೋ ನನ್ಗಿನ್ನೂ ಮರ್ತಿಲ್ಲ, ಆದ್ರೆ ಈಗ ಹಾಡಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಆಮೇಲೆ ನೀವು ಹಾಡು ಜೊತೆಗೆ ವೀಣೆ ಎರಡು ಕಲ್ತ್ರಿ.
ವೀಣೆ ವೀಣೆ ಅಂದ್ರೆ ಬೇರೆ ಬೇರೆ, ಇದು ವೀಣೆಗೆ ಒಂದು ಅಷ್ಟೊತ್ತು, ಹಾಡಕ್ಕೆ ಒಂದಷ್ಟೊತ್ತು, ಆಮೇಲೆ ಎರಡನ್ನು.
ಹ್ಮ್ ಈ ಸ್ಕೂಲ್ಗೆ ಯಾವಾಗ ಹೋಗ್ತಿದ್ರಿ ನೀವು?
ಸ್ಕೂಲು ಬೆಳಿಗ್ಗೆ ಸ್ಕೂಲು ಒಂದು ದಿನ ನಾವು ಬೆಳಿ ಇಲ್ಲ, ನಾನು ಏಳ ಲೇಟಾಗಿ ಹೇಳೋದು.
ಹ್ಮ್ ಓ, ನಿಮ್ ದಿನಚರಿ ಹೇಗಿರ್ತಿತ್ತು ಹಾಗಾದ್ರೆ? ಎಷ್ಟೊತ್ತಿಗೆ ಏಳ್ತಾ ಇದ್ರಿ, ಎಷ್ಟೊತ್ತಿಗೆ ಮಲ್ಕೋತಾ ಇದ್ರಿ?
ಅವಾಗ ಏಳು ಗಂಟೆಗೇ ಕ್ಲಾಸು.
ಓ
ನನ್ನ ಪ್ರೈಮರಿ ಸ್ಕೂಲ್ನಲ್ಲಿ ಓದೋವಾಗ ನಮ್ಮ ಮಾ ಇದರೊಳಗೆ ಗಾಂಧಿ ಬಜಾರ್ನಲ್ಲಿ ಒಂದು ಸ್ಕೂಲು, ಮಿಷನ್ ಸ್ಕೂಲ್ ಅಂತಿತ್ತು ಆ ಶಿವಮೊಗ್ಗದಲ್ಲಿ.
ಹಾ ಎಲ್ಲಿ? ಶಿವಮೊಗ್ಗ ಗಾಂಧಿ ಬಜಾರ್? ಗಾಂಧಿ ಬಜಾರ್.
ನಾವೆಲ್ಲ ಶಿವಮೊಗ್ಗದಲ್ಲೇ ಬೆಳೆದವರು.
ಹ್ಮ್
ನಾವು ಹುಟ್ಟಿದ ಮಟ್ಟಿಗೆ ನಮ್ಮ ತಾಯಿ ತವ್ರ ಮನೆಗೆ ಹೆರಿಗೆ ಹೋದಾಗ ಅಲ್ಲಿ ಹಾಸ್ಪಿಟ್ಲ್ ಇಲ್ಲ, ಅರಸೀಕೆರೆ ಮೈಲ್ನಳ್ಳಿ ಎಲ್ಲೂ ಇರಲಿಲ್ಲ. ತಿಪ್ಟೂರ್ ಹಾಸ್ಪಿಟ್ಲಲ್ಲಿ ನಾನು ನನ್ನ ತಮ್ಮ ದೊಡ್ಡವನು ಇಬ್ರು ಅಲ್ಲಿ ಹುಟ್ಟಿರೋದು.
ಹ್ಮ್
ಸರಿ, ನಾವು ಬೆಳೆದಿದ್ದೆಲ್ಲ ಶಿವಮೊಗ್ಗನೇನೆ. ತುಂಗಾ ಶಿವಮೊಗ್ಗದಲ್ಲಿ ಅದೇ ನನ್ನ ತಂದೆ
ಶಿವಮೊಗ್ಗಲ್ಲಿ ಯಾರ ಮನೇಲಿ? ತಂದೆ. ಓ, ಮಂಡಿ.
ಮಂಡಿ. ಆಮೇಲೆ ಬೇಕಾದಷ್ಟು ಮನೆಗಳು, ಬೇಕಾದಷ್ಟು ಆಸ್ತಿ ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಆ ಮನೆ ನಮ್ಮ ಮನೆ ಇದ್ದಿದ್ದು ಚಿಕ್ಕಬ್ರಾಹ್ಮಣರ ಬೀದಿ ಅನ್ನೋರು ಅವಾಗೆಲ್ಲ.
ಹ್ಮ್
ಆಮೇಲೆ ಎಸ್ ಪಿ ಎಂ ರೋಡ್ ಅಂತ ಬಂತು, ಶ್ಯಾಮ್ ಪ್ರಸಾದ್ ಮುಖರ್ಜಿ ರೋಡ್ ಅಂತ.
ಹ್ಮ್ ಹ್ಮ್
ಸರಿ, ಅಲ್ಲಿ ತುಂಗಾ ನದಿ ದಡದಲ್ಲಿ ನಮ್ಮ ಮನೆ.
ಹ್ಮ್
ಈ ನಮ್ಮ ಮನೆ ಹಿಂಭಾಗದ ಮೆಟ್ಲು, ಹಿಂಭಾಗದ ಬಾಗಿಲು ತೆಗೆದ್ರೆ ಸಾಕು, ಹಿಂದೆ ನದಿ.
ಹ್ಮ್ ನದಿ ಹ್ಮ್
ನಾನು ಬರ್ದಿದ್ದೀನಿ ಶಿವಮೊಗ್ಗೆಯ ದಿನಗಳು ಅಂತ.
ಹ್ಮ್
ಏನು ಅಂತಂದ್ರೆ, ಬೆಳಿಗ್ಗೆ ನಾನು ಎದ್ದ ತಕ್ಷಣ ಬೇಗ ಹೋಗಿ ಹಿಂದ್ಗಡೆ, ಇನ್ನೂ ಮುಖ ತೊಳೆಯೋಕ್ ಮುಂಚೆನೆ ಹಿಂದ್ಗಡೆ ಬಾಗಿಲು ತೆಕ್ಕೊಂಡು ಅಲ್ಲಿ ನದಿ ದಡದಲ್ಲಿ ನಿಂತ್ಕೊಳ್ತಿದ್ದೆ.
ಹ್ಮ್
ಹಿಂಗೆ ಕೆಳಗಡೆಗೆ ಮರಳು, ಅಲ್ಲಿಂದ ನದಿ, ಆ ನದಿ ದಡದಲ್ಲಿ ಸೂರ್ಯ ಹುಟ್ಟುತ್ತಾ ಇರೋದು ಕಳಿಸೋದು.
ಹ್ಮ್
ಏನು ಎಂಥ ಒಂದು ಸುಂದರವಾದ, ಹೇಳಿದಕ್ಕೆ ಭಾಷೆಯಲ್ಲಿ ಬರಲ್ಲ, ಭಾಷೆ ಸೋತೋಗುತ್ತೆ.
ಹ್ಮ್
ಅದನ್ನು ನೋಡಿನೇ ಅನುಭವಿಸ್ಬೇಕು ಅಂತ ಅದು ಇದು. ಅದು ಸೂರ್ಯ ಹುಟ್ಟುತ್ತಾ ಇರೋದು ಆ ದಡದಲ್ಲಿ.
ಹ್ಮ್
ಇದನ್ನ ನೋಡನೆ ಎಲ್ಲ ಕುವೆಂಪು ಬರೆದ್ರೇನೋ, ಕೆರೆಯ ಅಂಚಿನ ಮೇಲೆ ಮಿಂಚಿನ ಹನಿಗಳಂದದಿ ಹಿಮಮಣಿ, ಹಾರುತ್ತಿರ್ಪವು ಮೂಡುತ್ತೈತರೆ ಬಾಲಕೋಮಲ ದಿನಮಣಿ ಅಂತ.
ಹ್ಮ್.